ಅವೈಜ್ಞಾನಿಕ ಹೆದ್ದಾರಿ ವಿರುದ್ಧ ಪ್ರತಿಭಟನೆ ನಡೆಸಲಾಗಿದೆ. ಸಮರ್ಪಕ ರಸ್ತೆ ಮತ್ತು ಪಾದಾಚಾರಿ ಮಾರ್ಗ ಮಾಡದೆ ಹೆದ್ದಾರಿ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಲಹಂಕದ ದೊಡ್ಡಬಳ್ಳಾಪುರದ ಹೆದ್ದಾರಿಯ ಟೋಲ್ ಪ್ಲಾಜಾ ಬಳಿ ಪ್ರತಿಭಟನೆ ನಡೆಸಲಾಗಿದೆ. ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಗಿದೆ. ಇನ್ನು ಯಲಹಂಕ ತಾಲೂಕಿನ ಕಡತನ ಮೇಲೆ ಬಳಿ ಇರುವ ಟೋಲ್ ಪ್ಲಾಜಾ ಇದಾಗಿದ್ದು, ಸಮರ್ಪಕ ರಸ್ತೆ ಮಾಡದೆ ರೈತರು, ವಾಹನ ಸವಾರರಿಗೆ ತೊಂದರೆಯಾಗ್ತಾ ಇದೆ ಅಂತ ಆಕ್ರೋಶ ವ್ಯಕ್ತವಾಗ್ತಿದೆ. ಯಲಹಂಕದಿಂದ ದೊಡ್ಡಬಳ್ಳಾಪುರ ಮೂಲ ಹಿಂದೂಪುರಕ್ಕೆ ಹಾದು ಹೋಗಿರುವ ರಾಜ್ಯ ಹೆದ್ದಾರಿ ಇದಾಗಿದ್ದು, ಸಮರ್ಪಕ ರಸ್ತೆ ಹಾಗೂ ಮೂಲಸೌಕರ್ಯ ನೀಡುವವರೆಗೂ ಟೋಲ್ ವಸೂಲಿ ನಿಲ್ಲಿಸುವಂತೆ ಒತ್ತಾಯಿಸಲಾಗ್ತಾ ಇದೆ. ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ಗೆ ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಸಾಥ್ ನೀಡಿದ್ದಾರೆ. ಹಲವು ಬಾರಿ ಮನವಿಗಳನ್ನು ನೀಡಿದರೂ ರಸ್ತೆ ಸರಿಪಡಿಸಿ ಮೂಲಸೌಕರ್ಯ ಕಲ್ಪಿಸಲಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಅವೈಜ್ಞಾನಿಕ ಹೆದ್ದಾರಿಯಿಂದ ಸಾಕಷ್ಟು ಜನಜೀವ ಮತ್ತು ಕೈಕಾಲುಗಳು ಕಳೆದುಕೊಂಡ ಆರೋಪ ಕೇಳಿ ಬರ್ತಾ ಇದೆ. ಕೂಡಲೇ ಟೋಲ್ ಆಡಳಿತ ಮಂಡಳಿ ಎಚ್ಚೆತ್ತುಕೊಳ್ಳುವಂತೆ ಒತ್ತಾಯಿಸಲಾಗಿದ್ದು, ಟೋಲ್ ಪ್ಲಾಜಾ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಇನ್ನು ಯಲಹಂಕ ತಾಲೂಕಿನ ಕಡತನ ಮೇಲೆ ಬಳಿ ಇರುವ ಟೋಲ್ ಪ್ಲಾಜಾ ಇದಾಗಿದೆ.
ಕಲೆಕ್ಟ್ ಮಾಡುತ್ತಿರುವ ಆಡಳಿತ ಮಂಡಳಿಗೆ, ನೂರಾರು ಜನ ಅಮಾಯಕರ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆಡಳಿತ ಮಂಡಳಿಗೆ, ಟೋಲ್ ಆಡಳಿತ ಮಂಡಳಿಗೆ, ಇಲ್ಲಿಯವರೆಗೂ ಸರಿಯಾಗಿ ಕಾಮಗಾರಿಯನ್ನು ಮಾಡದಿರತಕ್ಕಂಥ ಆಡಳಿತ ಮಂಡಳಿಗೆ, ಕಾರಣಕರ್ತರಾಗಿರ್ತಕ್ಕಂಥ ಟೋಲ್ ಆಡಳಿತ ಮಂಡಳಿಗೆ, ಲೈಟ್ಗಳನ್ನ ಸರಿಯಾಗಿ ಉರಿಸದೇ ಇರ್ತಕ್ಕಂಥ ಆಡಳಿತ ಮಂಡಳಿಗೆ. ಭಾರತ್ ಮಾತಾ ಕಿ.
ಟೋಲನ್ನು ಅಕ್ರಮವಾಗಿ ಸಂಗ್ರಹಿಸುತ್ತಿರುವ ಅಧಿಕಾರಿಗಳಿಗೆ, ರಸ್ತೆಯನ್ನು ಸಂಪೂರ್ಣ ಮಾಡದೆ ಟೋಲನ್ನು ಸಂಗ್ರಹಿಸುತ್ತಿರುವ ಆಡಳಿತ ಮಂಡಳಿಗೆ, ನಾಗರಿಕ ಹಿತರಕ್ಷಣಾ ವೇದಿಕೆಗೆ, ಸಂಗ್ರಹಿಸುತ್ತಿರುವ ಆಡಳಿತ ಮಂಡಳಿಗೆ, ಸರಿಯಾಗಿ ರೈತರಿಗೆ ಪರಿಹಾರ ನೀಡದಿರುವಂತಹ ಆಡಳಿತ ಮಂಡಳಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಎಸ್.ಆರ್. ವಿಶ್ವನಾಥ್ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ! ನಿಲ್ಲಿಸಿ, ನಿಲ್ಲಿಸಿ.
ಈಗ ನಮ್ಮಲ್ಲಿ ಒಂದು ಪೊಲೀಸನ ಇಲ್ಲಿ ಆ ಸ್ಕ್ಯಾನರ್ ಆಫ್ ಮಾಡಕ್ಕೆ ಹೇಳು, ಇಲ್ಲಾಂದ್ರೆ ಸ್ಕ್ಯಾನ್ ಆಗ್ಬಿಡ್ತಾರೆ.
ಯಾವ್ದಾರ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಒಂದು ಆಂಬುಲೆನ್ಸ್ ಕೂಡ ಪ್ರೈವೇಟ್ ಅಲ್ಲಿ ಆಂಬುಲೆನ್ಸ್ ಇಟ್ಕೊಂಡು ಆಸ್ಪತ್ರೆ ತಗೊಂಡೋಗ್ಬೇಕು. ಅವರು ಏನು ಮಾಡ್ದೆ ಅವನು ಟೋಲ್ ತಗೊಂಡು ಆಗ್ಲೇ ಟೋಲ್ ಹಾಕಿದ್ರೆ ದುಡ್ಡೆಲ್ಲ ವಸೂಲಿ ಆಗೋಗೈತೆ ಅವ್ರಿಗೆಲ್ಲ ಕೂಡ. ಆ ದೃಷ್ಟಿಯಿಂದ ಯಾವುದೇ ನಾವು ಮಾಡಿದ್ರು ಕೂಡ ತಕ್ಷಣಕ್ಕೆ ಅವ್ರು ಮಾಡಕ್ಕಾಗಲ್ಲ. 15 ದಿನ ಸಮಯವನ್ನು ಕೊಡ್ತಾ ಇದೀವಿ. 15 ದಿನದೊಳಗಡೆಗೆ ಆ 3-4 ಏನಿದೆಯೋ ಅದನ್ನ ಬಗೆಹರಿಸಿಲ್ಲ ಅಂತಂದ್ರೆ ಟೋಲರ್ ಯಾರು ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಲ್ಲ ನೀವ್ ಯಾರು ಕೆಲಸ ಮಾಡೋದು ನಿಂತ್ಕೊಂಡು ಏನ್ ಮಾಡೋದು ಇವನ್ನ? ನಿನ್ನಷ್ಟು ಅವನಲ್ಲ ಅವನಲ್ಲಿ ಅವನ್ ಬರೋ ಕೇಳಿ MD ಬರ್ಬೇಕು ನಮ್ಗೆ. ನೀನ್ ತಗೊಂಡು ಏನೇ ಮಾಡ್ತೀಯ, ತಗೊಂಡು ನೀನ್ ಕೊಟ್ಟೆ ಇಷ್ಟ ಅಂತ ಹೇಳಿ ಬಟ್ಟೆ ಹೇಳ್ತೀಯ. ಅವ್ನು ಯಾರು ಮಾತು ಕೇಳೋದೇ ಇಲ್ಲ. ಅದು ಸರ್ ಪಂಚಾಯತಿಯಿಂದ ಕೊಟ್ಟವ್ರೆ, ನಾನ್ KDL meeting ಅಲ್ಲಿ ನಾನು ಮಾತಾಡಿದ್ದೀನಿ, ಕೊನೆಗೆ ಅವ್ರಿಗೆ ಪ್ರಾವಿಡೆಂಟ್ ಇಂದ ಕೊಟ್ಟಿದ್ದೀವಿ, ಬಹಳ ಜನ ಕೊಟ್ಟವ್ರೆ ಸರ್ ಅದ್ರಲ್ಲಿ. ಸೊ ಅದಕ್ಕೆ 15 ದಿನ ನೀನು ಟೋಲ್ ಕಲೆಕ್ಟ್ ಮಾಡಂಗಿಲ್ಲ. ಈಗಲೇ ಹೇಳ್ತೀನಿ ಕೇಳಿ, ಇವರು ಎದುರುಗಡೆ ಹೇಳ್ತಾ ಇದ್ದೀನಿ, ಇಷ್ಟು ಮಾಡ್ಬೇಕು ನಮ್ಗೆ. ಪೊಲೀಸ್ ಅಧಿಕಾರಿಗಳು ಊರ್ನವ್ರು ಸೇರ್ಕೊಂತೀವಿ, ಎಲ್ಲಿ ರೋಡ್ ಕ್ಲೋಸ್ ಮಾಡ್ಬೇಕು ಅಂತಿದ್ರೆ ಕ್ಲೋಸ್ ಮಾಡು. ಈಗ ಉದಾಹರಣೆ ಶ್ರೀರಾಮನಹಳ್ಳಿ, ಆ ಒಂದೇನಹಳ್ಳಿ ಅನ್ಕೊಳಪ್ಪ, ಒಂದೇನಹಳ್ಳಿಯಿಂದ ಸೀದಾ ಬಂದಾಗ ಅವ್ರು ಎರಡು ಕಡೆ ನೋಡ್ಬೇಕಾಗ್ತದೆ. ಯಾರು ಕ್ರಾಸ್ ಮಾಡೋದು ಬಲಗಡೆ ನೋಡ್ಬೇಕು, ಸೀದಾ ಸೆಂಟರ್ ಬಂದು ಎಡಗಡೆ ನೋಡ್ಬೇಕು. ಸ್ವಲ್ಪ ಮುಂದೆ ಯೂ ಟರ್ನ್ ಮಾಡು. ಅರ್ಧೇಶಹಳ್ಳಿ ಜೈಲು ಎಷ್ಟು ದಿನ ಆಯ್ತು ನಿಮ್ಗೆ? ಅರ್ಧೇಶಹಳ್ಳಿ ಕ್ಲೋಸ್ ಮಾಡಿ ಯಾವ್ದು ಮುಂದ್ಗಡೆ ಬಂದು ಯೂ ಟರ್ನ್ ತಗೊಳ್ಳಿ ಅಂತೇಳಿ ಯಾವ್ದು ಮಾಡ್ತಾ ಇಲ್ಲ ನೀವು ಅದ್ರ ಕಡೆಗೆ. ಹಂಪುಗಳು ಹಾಕ್ತಾ ಇಲ್ಲ, ನೀನ್ ಪೆಡೆಸ್ಟ್ರಿಯನ್ ಅಂತಂದ್ರೆ ಅದ್ರ ಕತೆ ಹೊಡಿತಾ ಇದ್ದೆ ನೀನು. ಟಾರ್ ಹಾಕ್ತಾ ಇಲ್ಲ ನೀವು, ಟಾಯ್ಲೆಟ್ ಇಲ್ಲ, ಲೈಟ್ ಹಾಕಿ ಆಫ್ ಮಾಡ್ತೀರಾ ನೀವು? ಈ ಅಂಗಡಿಗಳು, ಎಳ್ನೀರುಗಳು, ಕಲಂಗಡಿ ಹಣ್ಣುಗಳು ರಾಶಿ ಹಾಕ್ಸ್ಕೊಂಡ್ಬಿಟ್ಟವ್ರೆ. ಲಕ್ಷಾಂತರ ರೂಪಾಯಿ ಟೋಲಲ್ಲಿ ಎಷ್ಟು ಬರ್ತದೋ ಅದ್ರ ಕಾಲ್ ಭಾಗ ಕೊಟ್ಟು ಇಲ್ಲೇ ಅಲ್ಲೇ ವಸೂಲಿ ಮಾಡ್ತಾರೆ. ಈ ತರ ಇಲ್ಲಿವರೆಗೂ ನಾವು ಇವ್ರ ಸುದ್ದಿ ಗೊತ್ತಿರ್ಲಿಲ್ಲ. ಆದ್ರೆ ಇವರು ಏನೋ ಕೆಲಸ ಮಾಡದೆ ಪ್ರತಿದಿನ ನನಗೆ ಗೊತ್ತಿರೋ ಒಂದು 25-30 ಲಕ್ಷ ರೂಪಾಯಿ ಟೋಲ್ ಕಲೆಕ್ಟ್ ಮಾಡ್ತಾವ್ರೆ ಅಂತ ಹೇಳಿ. ಈಗ ಗಾಡಿಗಳು ಜಾಸ್ತಿ ಆಗವೆ, ಟೋಲು ಸ್ವಲ್ಪ ಜಾಸ್ತಿ ಮಾಡ್ಕೊಂಡವ್ರೆ. ಸೊ ಅದಕ್ಕೋಸ್ಕರ ಇವತ್ತೇನ್ ನಾನು ಒಂದು ಮನವಿ ಪತ್ರವನ್ನ ಕೊಡ್ತೀನಿ. ಎಲ್ಲಾನು ಎಲ್ಲ ಕೆಲವು ಮನವಿ ಪತ್ರಗಳನ್ನ ನಾವು ಈಗಾಗಲೇ KRDL ಕೊಟ್ಟಿದ್ದೀನಿ, KRDL chairman ಮಾತಾಡಿದ್ದೀನಿ, ಮೊನ್ನೆ ಇಂಜಿನಿಯರ್ಸ್ ಮೀಟಿಂಗ್ ಮಾಡಿದ್ದೀನಿ. ಅವರು ಸರ್ ಇವನು ಯಾರ ಮಾತು ಕೇಳಲ್ಲ ಸರ್ ಅಂದ್ರು. ಸರಿ, ನಾವು ಯಾರ ಮಾತು ಕೇಳ್ಬೇಕಾ ನಾವು ಕೇಳ್ತೀವಿ ಬಿಡ್ರಿ ಅಂತ ಹೇಳಿ. ಇವತ್ತು ಜನ ಏನ್ ಹೇಳ್ತಾರೆ ಆ ಮಾತು ಕೇಳಲೇಬೇಕಾಗ್ತದೆ. ಸೊ ಅದಕ್ಕೋಸ್ಕರ ನಾವು ಯಾವುದಕ್ಕೆ ಏನು ಎದುರುವಂತ ಅವಶ್ಯಕತೆ ಏನಿಲ್ಲ. ನಮ್ಮ ಹೋರಾಟವನ್ನ ನಾವು ಮಾಡ್ತಾ ಇದೀವಿ, ನಮ್ಮ ಹಕ್ಕುಗಳನ್ನ ನಾವು ಕೇಳ್ತಾ ಇದೀವಿ. ಜನ ಸಾಯಬಾರ್ದು. ಟೋಲೋನ್ ಯಾವನು ಒಬ್ರು ಸತ್ತಿಲ್ಲ ಇಲ್ಲಿವರೆಗೂ, ಸತ್ತಿರೋಲ್ಲ ಅಮಾಯಕರುಗಳು. ಸಿಂಪಲ್ ಆಗಿ ರೋಡ್ ಕ್ಲೋಸ್ ಮಾಡಿ ಇನ್ನೊಂದ್ ಕಡೆ ಓಪನ್ ಮಾಡೋದ್ರೆ ಮಾಡಲ್ಲ, ಲೈಟ್ ಉರ್ಸೋದ್ರೆ ಉರ್ಸಲ್ಲ, ಟಾಯ್ಲೆಟ್ ಬಿಡೋದ್ರೆ ಮಾಡಲ್ಲ. ಅಲ್ಲೆಲ್ಲ ರೋಡಕ್ಕೆ ನಿಲ್ಲಿಸ್ತಾನೆ, ಇಲ್ಲಿ ಟಾಯ್ಲೆಟ್ ಇಲ್ಲ ಅಂತೇಳಿ ಅಲ್ಲೆಲ್ಲ ನಿಲ್ಸೋ ಹೋಗ್ತಾನೆ, ನಿಂತಿರೋ ಗಾಡಿ ಹೊಡಿತಾವೆ. ಸೊ ಅದಕ್ಕೋಸ್ಕರ ನಾನು ನಮ್ಮ ಪೊಲೀಸ್ ಅಧಿಕಾರಿಗಳಲ್ಲೂ ಕೂಡ ಮನವಿಯನ್ನು ಮಾಡ್ತಕ್ಕಂಥದ್ದು, ತಾವು ಕಾನೂನನ್ನ ಪಾಲನೆ ಮಾಡ್ರಿ, ಅವ್ರಿಗೆ ರಕ್ಷಣೆ ಕೊಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೂ ಕೂಡ ಅವ್ರದ್ದು ಏನೋ ಒಂದು ಗೊತ್ತಿರ್ಬೇಕು. ಸೊ ಇವತ್ತಿಂದ 15 ದಿನ ಸಮಯ ಕೊಡ್ತೀವಿ. 15 ದಿನ ಸಮಯದವರೆಗೂ ಇವರು ಟೋಲ್ ಕಲೆಕ್ಟ್ ಮಾಡಬಾರ್ದು ಅಂತಕ್ಕಂಥದ್ದು ನನ್ನ ಆಗ್ರಹ ಇರ್ತಕ್ಕಂಥದ್ದು. ಫ್ರೀ ಓಡಾಡ್ತಾರೆ ಅವರೆಲ್ಲ ಮಿನಿಮಮ್ ಮಾಡಲಿ, ಲೈಟ್ ಅನ್ನು ಆನ್ ಮಾಡಲಿ. ಮತ್ತೆ ಎಲ್ಲಿ ಪೊಲೀಸರು ಹೇಳ್ತಾರೋ ಅಲ್ಲಿ ರೋಡ್ಗಳನ್ನ ಕ್ಲೋಸ್ ಮಾಡಿ, ಎಲ್ಲಿ ಓಪನ್ ಇರ್ತದೋ ಅಲ್ಲಿ ಪೆಡೆಸ್ಟ್ರಿಯನ್ ಕ್ರಾಸಿಂಗ್, ಅದೇನ್ ಬಹಳ ಖರ್ಚೇನಾಗಲ್ಲ, ಇಮಿಡಿಯೇಟ್ ಅದನ್ನ ಮಾಡಿ. ಎರಡು ಮೂರು ಕೆಲಸ ಆದ್ರೂ ಅರ್ಜೆಂಟ್ ಮಾಡಿದ್ರೆ ಉಳಿಕೆ ನಾವು ಟೈಮ್ ಕೊಡ್ತೀವಿ. ಯಾಕಂದ್ರೆ ಅಕ್ವಿಸೇಷನ್ ಮತ್ತೆ ಡ್ರೈನೇಜ್ ಮಾಡುವಂಥದ್ದು, ರೀಡಾಂಬರ್ ಪೂರ್ತಿ ಮಾಡುವಂಥದ್ದು, ಇದಕ್ಕೆ ಸ್ವಲ್ಪ ಸಮಯ ಕೊಡ್ತೀವಿ. ಈ ಮೂರ್ನಾಲ್ಕು ಐಟಮ್ ಏನಾದ್ರೂ ಇಮಿಡಿಯೇಟ್ ಮಾಡ್ಲಿಲ್ಲ ಅಂತಂದ್ರೆ ನಾವು ಮುಲಾಜ್ ಮಾಡಲ್ಲ. ಕೇಸ್ಗಳಾದ್ರೂ ನಾವೇನ್ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಟೋಲ್ ಅನ್ನ ಫ್ರೀ ಮಾಡೇ ಮಾಡ್ತೀವಿ. ಬ್ಯಾರಿಯರ್ ಏನೈತೆ ಅದನ್ನೆಲ್ಲ ತೆಗಿತೀವಿ ಪ್ರತಿನಿತ್ಯ. ಯಾಕಂದ್ರೆ ಇಲ್ಲಿ ಎಲ್ಲ ಸುತ್ತ ನಮ್ ಕಾರ್ಯಕರ್ತರು, ನಮ್ ಜನನೇ ಇರ್ತಕ್ಕಂಥದ್ದು. ಇದರಲ್ಲಿ ನಾವೇ ಅಂತಲ್ಲ, ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ನಾವಿಲ್ಲಿ ಇಲ್ಲಿ ಅಪಾರ್ಟ್ಮೆಂಟ್ಗಳವೆ, ಅವರ ಅಫಿಷಿಯಲ್ಸ್ ಅಂತ ಹೇಳೋದು, ಗಲಾಟೆ ಮಾಡೋದು, ಕೊಡ್ಲೇಬೇಕು ಅಂತ. ಇಲ್ಲೆಲ್ಲ ಟೋಲ್ ಇಟ್ಕೊಂಡವ್ರು ಎಲ್ಲ ರೌಡಿಸಮ್ ಮಾಡುವಂತ ಹುಡುಗರನ್ನ ಇಟ್ಕೊಂಡವ್ರೆ. ಅವ್ರು ಹೇಳಿರ್ತಾರೆ, ಯಾವನ್ ಬಂದ್ರು ಬಾರ್ಸದೆ ಏನಾಗ್ತದೆ ನೋಡೋಣ ಅಂತ ಹೇಳಿ. ನಾವು ಬಾರ್ಸಕ್ ಶುರು ಮಾಡಿದ್ರೆ ಗೊತ್ತಿಲ್ಲ, ಕೊಹ್ಲಿ ಹೊಡೆದಂಗೆ ಹೊಡೆಯೋದು. ಸಿಕ್ಸರ್ ಹೆಂಗ್ ಹೊಡಿತಾರೆ ಗೊತ್ತಿಲ್ಲ ಅವ್ರಿಗೆ. ಇನ್ನು ಬ್ಯಾಟ್ಗಳೆಲ್ಲ ಸ್ವಲ್ಪ ಪಕ್ಕಿಟ್ಟಿದೀವಿ, ಆಟ ಆಡೋದೆಲ್ಲ ಸ್ವಲ್ಪ ಸೈಡ್ ಇಟ್ಕೊಂಡಿದೀವಿ ನಾವು. ತಗೊಂಡ್ವಿ ಅಂತಂದ್ರೆ ಯಾರು ಕೂಡ ಇಲ್ಲ ನಮ್ಮ ಮುಂದೆ ಹೋರಾಟ. ನಾವೆಲ್ಲ 45 ವರ್ಷ ಹೋರಾಟ ಮಾಡ್ಕೊಂಡೇ ಬಂದಿರ್ತಕ್ಕಂಥದ್ದು ನಾವು. ಆ ದೃಷ್ಟಿಯಿಂದ ನಾನೀಗ ಯಾರು ಆ ಟೋಲಿನ ಮುಖ್ಯಸ್ಥರು ಯಾರನ್ನ ಅವ್ರನ್ನ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡವ್ರೆ. ಫೋನ್ ಮಾಡಿದೆ ನಾನು, ಎಲ್ಲ ಯಾರ ಬರ ಕೇಳಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಬರಲಿ, ನಮ್ಮ DYSP ಕಡೆ ಇರೋದು ಈ ಕಡೆ ಕಾಣಿಸ್ಬಾರ್ದು ಅನ್ನೋದಕ್ಕೋಸ್ಕರ ಆ ಕಾನ್ಸೆಪ್ಟ್ ಮಾಡಿರ್ತಕ್ಕಂಥದ್ದು. ಅದನ್ನು ಮಾಡಿಲ್ಲ. ಈಗಾಗಲೇ ನಮ್ಮ ಮುಖಂಡರು ಹೇಳಿದ ರೀತಿಯಲ್ಲಿ ಪ್ರಮುಖ ಊರುಗಳು ಎಲ್ಲಿರ್ತದೆ ಅಲ್ಲಿ ಟಾಯ್ಲೆಟ್ ಮಾಡ್ಬೇಕು. ಬರೀ ಟೋಲ್ ಹತ್ರ ಅಲ್ಲ, ಮಾರಸಂದ್ರ, ರಾಜಾನುಕುಂಟೆ, ಸಿಂಗನಾಯಕನಹಳ್ಳಿ ಈ ತರ ಕಡೆ ಎಲ್ಲ ಕೂಡ ಬಸ್ ಶೆಲ್ಟರ್ಗಳನ್ನ ಮಾಡಬೇಕು. ಒಂದೇ ಒಂದು ಬಸ್ ಶೆಲ್ಟರ್ ಎಲ್ಲೂ ಮಾಡಿಲ್ಲ. BBMP ಅವ್ರಿಗೂ ನಾವು ಬಸ್ ಶೆಲ್ಟರ್ ಮಾಡಿಸಿದ್ವಿ, ಕಾಂಟ್ರಾಕ್ಟ್ ಅಲ್ಲಿ ಐತೆ. ಇವತ್ತುವರೆಗೂ ಒಂದೇ ಒಂದು ಬಸ್ ಶೆಲ್ಟರ್ ಅನ್ನ ಮಾಡಿಲ್ಲ. ಮತ್ತೆ ಈ ಒಂದು ಟೋಲ್ ಏನ್ ಸೆಂಟರ್ ಐತೆ, ಇಲ್ಲಿಂದ 5 ಕಿಲೋಮೀಟರ್ ಸುತ್ತಳತೆ ಯಾವ್ಯಾವ ಗ್ರಾಮಗಳು ಬರ್ತವೆ, ಅವ್ರು ಯಾರು ಕೂಡ ಟೋಲ್ ಅನ್ನ ತಗೊಂಬಾರ್ದು ಅಂತ ಹೇಳಿ ಪ್ರಾರಂಭದಲ್ಲಿ ಹೇಳಿದ್ರೆ ಅವ್ರು ಒಪ್ಕೊಂಡಿದ್ರು. ಆದ್ರೆ ಈಗೇನಾಗೈತೆ, ಪಕ್ಕದಲ್ಲಿ ಮಾಸಂದ್ರದ ಹತ್ರನೂ ತಗೊಂತಾರೆ, ಆಮೇಲೆ ಅಪಾರ್ಟ್ಮೆಂಟ್ಗಳು ಎಷ್ಟು ಸರಿ ಅವ್ರಿಗೆ ನಾವು ಕೊಟ್ಟಿದ್ದು. ಅವ್ರು ಹೇಳಿದ್ರು, ಸರ್ ಅಪಾರ್ಟ್ಮೆಂಟ್ ಅವ್ರಿಗೆಲ್ಲ ಪಾಸ್ ಕೊಡ್ತೀವಿ, ಅವ್ರದ್ದು ವೋಟರ್ ಕಾರ್ಡು, ಆಧಾರ್ ಕಾರ್ಡ್ ಕೊಟ್ರೆ ಕೊಡ್ತೀವಿ ಅಂದ್ರು. ಒಂದಷ್ಟು ದಿನ ಕೊಡೋದು, ತಿರ್ಗಾ ರಿನ್ಯೂವಲ್ ಮಾಡದೇ ಇರ್ತಕ್ಕಂಥದ್ದು. ಆಮೇಲೆ ಈ ಕಡೆಗ ಆಂಬುಲೆನ್ಸ್, VIP ಮತ್ತೆ ಯಾರು ಪಾಸ್ ಇರ್ತಾರೋ ಅವ್ರಿಗೆ ಎಡಗಡೆಗೆ ಫ್ರೀ ಮಾಡ್ಬೇಕು ಅವರು. ಆದ್ರೂ ಅವ್ರದ್ದು ಫಾಸ್ಟ್ ಟ್ಯಾಗ್ ಕಾರ್ಡ್ ಇಟ್ಟಿರ್ತಾರೆ, ಯಾಕಂದ್ರೆ ಇದೊಂದೇ ಟೋಲ್ ಅಲ್ವಲ್ಲ, ಇನ್ನೆಲ್ಲ ಹೋಗ್ಬೇಕಲ್ಲ, ಅಲ್ಲಿ ಟಕ್ ಅಂತ ಕಟ್ಟಾಗ್ಬಿಡ್ತದೆ. ಅಲ್ಲಿ ಅವ್ರಿಗೆ ಗೊತ್ತಾಗೋದಿಲ್ಲ, ತೆಗೆದಿರ್ತಾರೆ ಅಷ್ಟೇ, ಟ್ಯಾಗು ಕಟ್ಟಾಗೋಗ್ತದೆ ಅದ್ರಲ್ಲಿ. ಸೊ ಅದನ್ನ ತೆಗಿಬೇಕು.
ಮತ್ತೆ ಇಲ್ಲಿ ಸುತ್ತಮುತ್ತಲು ಏನು ನಮ್ಮ ಗ್ರಾಮಸ್ಥರಿದ್ದಾರೆ, ಅವ್ರು ಯಾರು ಟೋಲ್ ಕೊಡೋ ಅವಶ್ಯಕತೆ ಇಲ್ಲ. ಕಾನೂನು ಪ್ರಕಾರ ಅವರು ಟೋಲ್ ಫ್ರೀ ಮಾಡಬೇಕು. ಏನಾಗ್ತದೆ ಅಂದ್ರೆ, ಗಲಾಟೆ ಮಾಡಿದ್ರೆ ಅಂದ್ರೆ ಅಲ್ಲಿ CCTV ಇರ್ತದೆ, ತಗೊಂಡು ಪೊಲೀಸರು ಕಂಪ್ಲೇಂಟ್ ಮಾಡ್ಕೊಡೋದು. ಆಮೇಲೆ ಅಲ್ಲೇ ಮಾಡಿದ್ರು, ಡಕಾಯಿತಿ ಮಾಡಿದ್ರು, ಚೈನ್ ಕಿತ್ಕೊಂಡೋದ್ರು ಅನ್ನೋದು ಒಂದು FIR ಮಾಡಿಸುವಂಥದ್ದು. ಮತ್ತೆ ನಾವು ಪೊಲೀಸ್ ಇಲಾಖೆ ಜೊತೆಯಲ್ಲೂ ಕೂಡ ಮಾತಾಡಿದ್ದೀವಿ. ಎಲ್ಲೆಲ್ಲಿ ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಅಂದ್ರೆ ಬಹಳ ವೇಗವಾಗಿ ಬರ್ತವೆ ಗಾಡಿಗಳು. ಇದೇನು ಎಕ್ಸ್ಪ್ರೆಸ್ ವೇ ಅಲ್ಲ, ಎರಡು ಕಡೆ ರೋಡ್ ಆಕ್ಚುಲಿ ಬ್ಯಾರಿಕೇಡ್ ಮಾಡಿದ್ರೆ ನಾಯಿ ನರಿ ಜನ ಯಾರು ಬರಲ್ಲ. ಹೆಂಗಂದ್ರೆ ಹೆಂಗ್ ಬರ್ತಾರೆ, ಅಡ್ಡ ರೋಡಲ್ಲಿ ನುಗ್ತಾರೆ ಅಂತ ಕಡೆಗೆ. ಅಲ್ಲಿ ನಾವು ಎಲ್ಲೆಲ್ಲಿ ಊರುಗಳೈತೆ ಅಲ್ಲಿ ಪೆಡೆಸ್ಟ್ರಿಯನ್ ಕ್ರಾಸಿಂಗ್, ಹಂಪಲ್ಲ, ನೀವು BBMP ನೋಡಿರ್ಬೋದು. ಅಂದ್ರೆ ನಾಗರಿಕರು ಕ್ರಾಸ್ ಮಾಡ್ಬೇಕಾದ್ರೆ ಅದು ನಡೀತಾರೆ, ಅದು ಹಂಪ್ ತರನೇ ಇರ್ತಾರೆ. ಇದನ್ನ ಹಾಕ್ರಿ ಅಂತೇಳಿ ಒಂದು 1000 ಸರಿ ಹೇಳಿದ್ದೀನಿ, ಒಂದೇ ಒಂದು ಹಂಪು ಕೂಡ ಹಾಕಿಲ್ಲ. ಸಿಂಗನಾಯಕನಹಳ್ಳಿವರೆಗೂ ನಾನೇ ಹಾಕ್ಸಿದ್ದೀನಿ ಅದನ್ನ. ಅಲ್ಲಿಂದ ಮುಂದಕ್ಕೆ ಇವತ್ತವರೆಗೂ ಮಾಡಿಲ್ಲ. ಆವತ್ತು ಡಾಂಬರ್ ಹಾಕ್ದವ್ರು ಅವರು, ಟಾರ್ ಹಾಕ್ದವ್ರು. 5-6 ವರ್ಷ ಆಯ್ತಾ? 5-6 ವರ್ಷದಿಂದ ಇವತ್ತವರೆಗೂ ಮರು ಡಾಂಬರೀಕರಣ ಮಾಡಿಲ್ಲ. ನೀವು ನೋಡಿರ್ಬೋದು, ಅಲ್ಲಲ್ಲೆಲ್ಲ ಗುಂಡಿಗಳು ಬಿದ್ದಾವೆ. ಇವತ್ತವರೆಗೂ ಡಾಂಬರ್ ಮಾಡಿಲ್ಲ. ಪ್ರತಿ 3 ವರ್ಷಕ್ಕೊಂದ್ಸರಿ ಅವರು ಡಾಂಬರ್ ಹಾಕ್ಬೇಕು, ಡಾಂಬರ್ ಹಾಕಿಲ್ಲ. ಇದು ನಮ್ದು ಒತ್ತಾಯ ಇರ್ತಕ್ಕಂಥದ್ದು. ಮತ್ತೆ ಯಾರೇ ಇವರ ಅವೈಜ್ಞಾನಿಕವಾದಂತಹ ರಸ್ತೆ ನಿರ್ಮಾಣದಿಂದ ಯಾರೇ ಅಪಘಾತಕ್ಕೊಳ